ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ 2026ರ ಹೊಸ ವರ್ಷದ ಹೊಸ್ತಿಲಲ್ಲಿ ನಾವು ನಿಂತಿದ್ದೇವೆ. ಹಳೆಯ ನೋವುಗಳು, ಉತ್ತರಿಸದ ಪ್ರಶ್ನೆಗಳು, ನನ್ನ ಜೀವನ ಇನ್ನೂ ಹೇಗೆ ಸಾಗುತ್ತದೆ ಎಂಬ ಅಂತರಂಗದ ಆತಂಕಗಳೊಂದಿಗೆ. ಕುಂಭರಾಶಿಯವರೇ, ಈ ವರ್ಷ ನಿಮ್ಮ ಜೀವನದಲ್ಲಿ ರಾಹುಕೇತು ನಿಮ್ಮ ಈ ಸಹನಶೀಲತೆ, ನಂಬಿಕೆ ಮತ್ತು ಶಕ್ತಿಯನ್ನು ಪರೀಕ್ಷಿಸಲಿದ್ದಾರೆ. ಈ ಜನವರಿ 1ರಿಂದಲೇ ಶನಿ ನಿಮ್ಮ ಜೀವನದಲ್ಲಿ ಹೆಚ್ಚಿನ ಜವಾಬ್ದಾರಿಗಳನ್ನು ತರುತ್ತಾನೆ. ಹಣಕಾಸು, ಕುಟುಂಬ, ಭವಿಷ್ಯದ ಚಿಂತೆಗಳು ಮನಸ್ಸನ್ನು ಒತ್ತಡಕ್ಕೆ ಒಳಪಡಿಸಬಹುದು. ಈ ಜುಲೈ ನಂತರ ನಿರ್ಧಾರಗಳಲ್ಲಿ ಗೊಂದಲ, ಆರ್ಥಿಕ ಒತ್ತಡ, ಮಾತಿನ ಅಂತರಂಗದಿಂದ ಉಂಟಾಗುವ ಸಂಬಂಧ ದೂರ, ಇವೆಲ್ಲವೂ ನಿಮ್ಮನ್ನು ಮೌನವಾಗಿ ಕಾಡಬಹುದು. ಆದರೆ ಇದೇ ಸಮಯದಲ್ಲಿ ನಿಮ್ಮೊಳಗಿನ ನಿಜವಾದ ಶಕ್ತಿ ಹೊರಬರಲಿದೆ. ಈ ಡಿಸೆಂಬರ್ ವೇಳೆಗೆ ಶನಿ ನೇರ ಚಲನೆ ಆರಂಭಿಸಿದಾಗ ನಿಂತು ಹೋದ ಕೆಲಸಗಳು ಚಲನೆ ಪಡೆಯುತ್ತವೆ. ಮತ್ತು ಈ ನಂಬಿಕೆ ಅನ್ನೋದು ಮತ್ತೆ ಹುಟ್ಟುತ್ತೆ. ಅದು ನಿಮ್ಮ ಜೀವನದಲ್ಲಿ ಹೊಸ ಸ್ಥಿರತೆ ಅನ್ನೋದು ಕಾಣಿಸಿಕೊಳ್ಳುತ್ತೆ. ಈ ವರ್ಷ ನಿಮ್ಮ ಶಿಕ್ಷೆಯಲ್ಲ, ಇದು ಆತ್ಮಾವಲೋಕನ ಮತ್ತು ಈ ಪುನರ್ಜನ್ಮದ ವರ್ಷ. ಈ ವಿಡಿಯೋದಲ್ಲಿ ನೀವು ಹೆಚ್ಚಿನ ಮಾಹಿತಿ ನೀವು ಇನ್ನೂ ತಿಳ್ಕೊಬೇಕು ಅಂದರೆ ಈ ವಿಡಿಯೋವನ್ನು ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಕುಂಭರಾಶಿಯವರು ಯಾರೆಲ್ಲ ಇದ್ದೀರಾ ಅವರು ಈ ವಿಡಿಯೋವನ್ನು ಹೆಚ್ಚು ಹೆಚ್ಚಾಗಿ ಶೇರ್ ಮಾಡಿ. ಓಂ ಶ್ರೀ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ. ಇಲ್ಲ ಅಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲದೇವರ ಹೆಸರನ್ನು ಈ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಉದ್ಯೋಗ ಮತ್ತು ವ್ಯವಹಾರದಲ್ಲಿ ನಿಮಗೆ ಎದುರಾಗುವ ನಿಜವಾದ ಸತ್ಯ. ವಿದ್ಯಾರ್ಥಿಗಳಿಗೆ 26 ಅವಕಾಶಗಳ, ಅಂದರೆ 2026ರಲ್ಲಿ ಅವಕಾಶಗಳ ವರ್ಷವೇ. ಹಣಕಾಸು ಸಮಸ್ಯೆಗಳಿಂದ ಹೊರಬರುವ ಈ ಮಾರ್ಗ, ಅಂದರೆ ಕುಟುಂಬ, ಸಂಬಂಧ, ಆರೋಗ್ಯ ಎಚ್ಚರಿಕೆ ಬೇಕು. ಯಾವ ತಿಂಗಳು ನಿಮ್ಮ ಜೀವನವನ್ನು ಬದಲಾಯಿಸಬಹುದು? 2026 ನಿಮ್ಮ ಜೀವನಕ್ಕೆ ಹಣದ ದೃಷ್ಟಿಯಲ್ಲಿ ಶಿಕ್ಷೆಯ ವರ್ಷವಲ್ಲ ಮತ್ತು ಇದು ಶಿಸ್ತಿನ ವರ್ಷ. ಜನವರಿ 1ರಿಂದಲೇ ಶನಿ ನಿಮ್ಮ ಎರಡನೇ ಮನೆಯಲ್ಲಿ ಪ್ರವೇಶಿಸುತ್ತಾನೆ. ಇದು ನಿಮಗೆ ಹೇಳುವ ಸಂದೇಶ ಒಂದೇ: ಹಣವನ್ನು ಸಂಪಾದಿಸು, ಆದರೆ ಸಂಯಮದಿಂದ ಬದುಕು. ವರ್ಷದ ಆರಂಭದಲ್ಲಿ ಆದಾಯ ಸ್ಥಿರವಾಗಿರುತ್ತೆ, ಆದರೆ ಅಗತ್ಯವಿಲ್ಲದ ವೆಚ್ಚಗಳು ನಿಧಾನವಾಗಿ ಒತ್ತಡ ತರುತ್ತೆ. ಈ ಸಮಯದಲ್ಲಿ ನೀವು ಕಲಿಯಬೇಕಾದ ಪಾಠ ಉಳಿತಾಯವೇ ನಿಮ್ಮ ನಿಜವಾದ ಶಕ್ತಿ. ಜನವರಿ 1ರಿಂದ ಜೂನ್ 2ರವರೆಗೆ ಗುರು ಐದನೇ ಮನೆಯಲ್ಲಿ ಇರುವುದರಿಂದ ಹೂಡಿಕೆ, ಶಿಕ್ಷಣ, ಈ ಸೃಜನಶೀಲ ಕೆಲಸಗಳಿಂದ ಹಣದ ಅವಕಾಶಗಳು ಕೂಡ ಬರುತ್ತೆ. ಆದರೆ ಇಲ್ಲಿ ಒಂದು ಎಚ್ಚರಿಕೆ ಇದೆ. ಲಾಭದ ಜೊತೆಗೆ ವೆಚ್ಚವೂ ಹೆಚ್ಚಾಗಬಹುದು. ಭಾವನೆಗೆ ತೀರ್ಮಾನ ಕೊಟ್ಟರೆ ಹಣ ಕೈತಪ್ಪುವ ಸಾಧ್ಯತೆ ಇದೆ. ಜೂನ್ 2ರ ನಂತರ ಗುರು ಆರನೇ ಮನೆ ಪ್ರವೇಶಿಸಿದಾಗ ನಿಯಮಿತ ಖರ್ಚುಗಳು, ಸಾಲ, ಆರೋಗ್ಯ ವೆಚ್ಚಗಳು ನಿಮ್ಮ ಈ ಬಜೆಟನ್ನು ಪರೀಕ್ಷಿಸಬಹುದು. ಇಲ್ಲಿ ನಿಮ್ಮ ಹಣವನ್ನೆಲ್ಲ ನಿಮ್ಮ ಈ ಸಹನಶೀಲತೆ ಪರೀಕ್ಷೆ ಆಗುತ್ತೆ. ಜುಲೈ 27ರ ನಂತರ ಶನಿ ಹಿಮ್ಮೆಟ್ಟುವ ಚಲನೆ ಆರಂಭಿಸಿದಾಗ ಈ ಆಗಸ್ಟ್ನಿಂದ ನವೆಂಬರ್ವರೆಗೆ ಪಾವತಿಗಳ ವಿಳಂಬ, ಅನಿರೀಕ್ಷಿತ ಖರ್ಚುಗಳು, ಮಾನಸಿಕ ಒತ್ತಡಗಳು ಎದುರಾಗಬಹುದು. ಆದರೆ ಇದು ನಷ್ಟದ ಸಮಯ ಅಲ್ಲ, ನಿಮ್ಮ ಹಣಕಾಸಿನ ಶಿಸ್ತನ್ನು ತಿದ್ದುವ ಸಮಯ. ಡಿಸೆಂಬರ್ 11ರ ನಂತರ ಶನಿ ನೇರ ಚಲನೆ ಆರಂಭಿಸುತ್ತಾನೆ. ಅಷ್ಟರೊಳಗೆ ನೀವು ತಾಳ್ಮೆ ತೋರಿಸಿದರೆ, ಉಳಿತಾಯ ಮಾಡಿದರೆ, ಅನವಶ್ಯಕ ವೆಚ್ಚಗಳನ್ನು ಕಡಿತ ಮಾಡಿದರೆ ವರ್ಷದ ಅಂತ್ಯದಲ್ಲಿ ಹಣಕಾಸಿನ ಸ್ಥಿರತೆ ಮರಳುತ್ತೆ. ನಿಂತಿದ್ದ ಯೋಜನೆಗಳು ಮತ್ತೆ ಈ ಚಲನೆ ಪಡೆಯುತ್ತೆ ಮತ್ತು ಮನಸ್ಸಿಗೆ ನೆಮ್ಮದಿ ಬರುತ್ತೆ. ಎಷ್ಟು ಕಷ್ಟಪಟ್ಟರೂ ಗುರುತಿಸಿಕೊಳ್ಳಲಾಗುತ್ತಿಲ್ಲವೇ? ನಿಮ್ಮ ಶ್ರಮಕ್ಕೆ ನಿಜವಾಗಿಯೂ ಫಲ ಅನ್ನೋದು ಸಿಗುತ್ತೆ. ಈ ವೃತ್ತಿ ಜೀವನ ಬದಲಾಗುತ್ತೆ. ಕುಂಭರಾಶಿಯವರೇ, ಈ ಪ್ರಶ್ನೆಗಳು ನಿಮ್ಮ ಮನಸ್ಸಿನೊಳಗೆ ಮೌನವಾಗಿ ಕೂಗುತ್ತಿದ್ದರೆ ಈ ಭಾಗ ನಿಮಗಾಗಿಯೇ. ನಿಮ್ಮ ವೃತ್ತಿ ಜೀವನದಲ್ಲಿ ತ್ವರಿತ ಯಶಸ್ಸಿನ ವರ್ಷ ಅಲ್ಲ, ಸ್ಥಿರ ಮತ್ತು ಶಾಶ್ವತ ಬೆಳವಣಿಗೆಯ ವರ್ಷ. ಜನವರಿ 1ರಿಂದ ಜೂನ್ 2ರವರೆಗೆ ಗುರು ಐದನೇ ಮನೆಯಲ್ಲಿ ಇರುವುದರಿಂದ ನಿಮ್ಮೊಳಗಿನ ಈ ಹೊಸ ಹೊಸ ಆಲೋಚನೆಗಳು ಮತ್ತು ಭವಿಷ್ಯದ ದೃಷ್ಟಿಕೋನ ಜಾಗೃತವಾಗುತ್ತೆ. ದೊಡ್ಡ ಹುದ್ದೆಗೆ ಹಾರುವ ಸಮಯ ಅಲ್ಲ, ಹುದ್ದೆಗೆ ತಯಾರಾಗುವ ಸಮಯ. ಈ ಅವಧಿಯಲ್ಲಿ ಹೊಸ ಕೌಶಲ್ಯ ಕಲಿಯುವುದು, ಹೊಸ ಯೋಚನೆಗಳನ್ನು ರೂಪಿಸುವುದು, ದೂರದ ಗುರಿಗಳನ್ನು ನಿಗದಿಪಡಿಸುವುದು ನಿಮ್ಮ ಭವಿಷ್ಯವನ್ನು ಬಲಪಡಿಸುತ್ತೆ. ಜೂನ್ 2ರ ನಂತರ ಗುರು ಆರನೇ ಮನೆ ಪ್ರವೇಶಿಸಿದಾಗ ಜೂನ್ರಿಂದ ಅಕ್ಟೋಬರ್ವರೆಗೆ ಕೆಲಸದ ಹೊರೆ, ಸ್ಪರ್ಧೆ ಮತ್ತು ಜವಾಬ್ದಾರಿಗಳು ಅನ್ನೋದು ಹೆಚ್ಚಾಗುತ್ತೆ. ಕೆಲವೊಮ್ಮೆ ನಿಮಗೆ ಅನಿಸುತ್ತೆ, ನಾನು ಮಾತ್ರ ಯಾಕೆ ಇಷ್ಟು ಶ್ರಮಿಸುತ್ತಿದ್ದೇನೆ? ಆದರೆ ಈ ಶ್ರಮವೇ ನಿಮ್ಮ ಗುರುತಾಗಲಿದೆ. ಉದ್ಯೋಗದಲ್ಲಿ ಇರುವವರಿಗೆ ಈ ಹಂತದಲ್ಲಿ ಮೌನವಾಗಿ ಕೆಲಸ ಮಾಡಿದರೆ ಭವಿಷ್ಯದಲ್ಲಿ ಗೌರವ ಜಾಸ್ತಿ. ಉದ್ಯಮಿಗಳಿಗೆ ಅಪಾಯ ತೆಗೆದುಕೊಳ್ಳುವ ಸಮಯವಲ್ಲ. ಯೋಚನೆ ಅಂದರೆ ಲೆಕ್ಕಾಚಾರ ಮತ್ತು ಶಿಸ್ತು ನಿಮ್ಮ ರಕ್ಷಣೆ. ವರ್ಷವಿಡೀ ಶನಿ ನಿಮ್ಮ ಎರಡನೇ ಮನೆಯಲ್ಲಿ ಇರುವುದರಿಂದ ಆದಾಯ ಮತ್ತು ವೃತ್ತಿ ಎರಡರಲ್ಲೂ ಶಿಸ್ತನ್ನು ಬೇಡುತ್ತೆ. ಜುಲೈ 27ರ ನಂತರ ಶನಿ ಹಿಮ್ಮೆಟ್ಟುವ ಚಲನೆ ಆರಂಭಿಸಿದಾಗ ನಿಮಗೆ ಈ ಆಗಸ್ಟ್ನಿಂದ ನವೆಂಬರ್ವರೆಗೆ ಕೆಲಸದಲ್ಲಿ ವಿಳಂಬ, ನಿರ್ಧಾರಗಳ ಮರುಪರಿಶೀಲನೆ ಮತ್ತು ಹೆಚ್ಚುವರಿ ಶ್ರಮ ಎದುರಾಗಬಹುದು. ಇಲ್ಲಿ ನೀವು ಸೋಲುತ್ತಿಲ್ಲ, ನೀವು ತಯಾರಾಗುತ್ತೀರಿ. ಈ ಡಿಸೆಂಬರ್ 11ರ ನಂತರ ಶನಿ ನೇರ ಚಲನೆ ಆರಂಭಿಸಿದಾಗ ನಿಮ್ಮ ವೃತ್ತಿ ಜೀವನದಲ್ಲಿ ಸ್ಪಷ್ಟತೆ, ಸ್ಥಿರತೆ ಮತ್ತು ಮಾನಸಿಕ ನೆಮ್ಮದಿ ಇಲ್ಲಿ ಕಾಣಿಸಿಕೊಳ್ಳುತ್ತೆ. ನೀವು ಹಾಕಿದ ಶ್ರಮ ನಿಧಾನವಾಗಿ ಫಲ ಕೊಡಲು ಶುರು ಮಾಡುತ್ತೆ. ನಿಮಗೆ ಕೊಡುವ ಸಂದೇಶ: ಯಶಸ್ಸು ಜೋರಾಗಿ ಬರುವುದಿಲ್ಲ, ಆದರೆ ನಿಲ್ಲದೆ ಕೆಲಸ ಮಾಡಿದವರಿಗೆ ಒಮ್ಮೆ ಬಂದರೆ ಶಾಶ್ವತ.
ಪ್ರೀತಿ ಈಗ ಕಡಿಮೆ ಆಯ್ತಾ? ಒಬ್ಬರ ಪಕ್ಕದಲ್ಲೇ ಇದ್ರೂ ದೂರ ಅನ್ನಿಸ್ತಿದೆಯಾ? ಈ ಸಂಬಂಧ ಉಳಿಯುತ್ತಾ? ಕುಂಭರಾಶಿಯವರೇ, ಈ ಪ್ರಶ್ನೆಗಳು ನಿಮ್ಮ ಹೃದಯವನ್ನು ಮೌನವಾಗಿ ನೋಯಿಸುತ್ತಿದ್ದರೆ ನಿಮಗಾಗಿಯೇ. 2026 ನಿಮ್ಮ ವೈವಾಹಿಕ ಜೀವನದಲ್ಲಿ ಪ್ರೀತಿಯ ಪರೀಕ್ಷೆಯ ವರ್ಷ. ಆದರೆ ನೆನಪಿಡಿ, ಪರೀಕ್ಷೆ ಅಂದರೆ ಅಂತ್ಯ ಅಲ್ಲ, ಬಲವಾಗುವ ಅವಕಾಶ. ವರ್ಷದ ಆರಂಭದಲ್ಲಿ ಸಣ್ಣ ವಿಷಯಗಳು ದೊಡ್ಡ ಸಮಸ್ಯೆಗಳಂತೆ ಕಾಣುತ್ತೆ. ನಿಮ್ಮ ಸಂಗಾತಿಯ ಸ್ವಭಾವದಲ್ಲಿ ಬದಲಾವಣೆ ಕಾಣಿಸಿದಂತೆ ಅನಿಸಬಹುದು. ನೀವು ಯೋಚಿಸುತ್ತೀರಿ, ನಾನು ತಪ್ಪೇ ಮಾಡುತ್ತಿದ್ದೀನಾ, ಅವರು ನನಗೆ ದೂರವಾಗುತ್ತಿದ್ದಾರಾ ಅಂತ ಅನಿಸುತ್ತೆ. ಈ ಸಮಯದಲ್ಲಿ ಒಂದು ಮಾತು ನೀವು ನೆನಪಿಟ್ಟುಕೊಳ್ಳಿ. ಮೌನ ದೂರ ಮಾಡುತ್ತೆ, ಮಾತುಕತೆ ಸಂಬಂಧ ಉಳಿಯುತ್ತೆ. ಈ ವರ್ಷ ನಿಮ್ಮ ಭಾವನೆಗಳನ್ನು ಮಾತ್ರ ಒತ್ತಾಯಿಸುವ ಬದಲು ನಿಮ್ಮ ಸಂಗಾತಿಯ ಭಾವನೆಗಳನ್ನು ಆಲಿಸುವುದು ಅತ್ಯಗತ್ಯ. ನೀವು ಕೇಳಲು ಆರಂಭಿಸಿದ ಕ್ಷಣದಿಂದಲೇ ಬದಲಾವಣೆ ಆರಂಭವಾಗುತ್ತೆ. ಒಳ್ಳೆಯ ಸಮಯ ಕಳೆಯಿರಿ. ಸಣ್ಣ ಮಾತುಗಳಿಗೆ ದೊಡ್ಡ ಅರ್ಥ ಕೊಡಬೇಡಿ. ಪ್ರತಿಯೊಂದು ಸಂದರ್ಭದಲ್ಲೂ ನಾನು ನಿನ್ನ ಜೊತೆಯಲ್ಲಿದ್ದೇನೆ ಎಂಬ ಭರವಸೆ ನೀಡಿ. ಮೇ ತಿಂಗಳ ನಂತರ ನಿಮ್ಮ ವೈವಾಹಿಕ ಜೀವನಕ್ಕೆ ಧನಾತ್ಮಕ ಬದಲಾವಣೆಗಳು ಶುರುವಾಗುತ್ತವೆ. ನಂಬಿಕೆ ನಿಧಾನವಾಗಿ ಮರಳುತ್ತೆ, ಮಾತುಗಳು ಮೃದುವಾಗುತ್ತೆ ಮತ್ತು ಪ್ರೀತಿಗೆ ಹೊಸ ಅರ್ಥ ಸಿಗುತ್ತೆ. ಈ ಹಂತದಲ್ಲಿ ನೀವು ತಾಳ್ಮೆ ತೋರಿಸಿದರೆ ನಿಮ್ಮ ಸಂಬಂಧ ಹಿಂದಿಗಿಂತ ಹೆಚ್ಚು ಬಲವಾಗುತ್ತೆ. ನಿಮಗೆ ಹೇಳುವ ಸತ್ಯ, ಪ್ರೀತಿ ಎಂದರೆ ಯಾವಾಗಲೂ ಗೆಲ್ಲುವುದಲ್ಲ, ಒಬ್ಬರಿಗಾಗಿ ಒಬ್ಬರು ನಿಲ್ಲುವುದು ಪ್ರೇಮ ಜೀವನ. ನಾನು ಹೆಚ್ಚು ಪ್ರೀತಿಸುತ್ತಿದ್ದೆ, ತಪ್ಪಾಯಿತಾ? ನನ್ನ ಭಾವನೆಗಳಿಗೆ ಮೌಲ್ಯವಿಲ್ಲವೇ? ಈ ಸಂಬಂಧ ಉಳಿಯುತ್ತಾ ಇಲ್ಲ ಇಲ್ಲವಾಗುತ್ತಾ? ಈ ಕುಂಭರಾಶಿಯವರೇ, ಈ ಪ್ರಶ್ನೆಗಳು ನಿಮ್ಮ ಮನಸ್ಸಿನಲ್ಲಿ ಮೌನವಾಗಿ ನೋವು ಕೊಡುತ್ತಿದ್ದರೆ ಈ ಭಾಗ ನಿಮಗಾಗಿಯೇ. ನಿಮ್ಮ ಪ್ರೇಮ ಜೀವನದಲ್ಲಿ ಆತ್ಮಾವಲೋಕನದ ವರ್ಷ. ಪ್ರೀತಿ ಕಡಿಮೆಯಾಗುತ್ತೆ ಅನ್ನೋದಕ್ಕಿಂತ ಪ್ರೀತಿಯ ಅರ್ಥ ಬದಲಾಗುವ ವರ್ಷ. ಜನವರಿಯಿಂದ ನವೆಂಬರ್ ವರೆಗೆ ರಾಹು ನಿಮ್ಮ ಲಗ್ನದಲ್ಲಿದ್ದು ಕೇತು ಏಳನೇ ಮನೆಯಲ್ಲಿ ಇರುವುದರಿಂದ ನೀವು ಮತ್ತು ನಿಮ್ಮ ಪ್ರೀತಿ ವ್ಯಕ್ತಿ ಒಂದೇ ವಿಷಯವನ್ನು ಬೇರೆ ಬೇರೆ ರೀತಿಯಲ್ಲಿ ಕಾಣ್ತೀರಾ. ಇದು ಪ್ರೀತಿ ಇಲ್ಲ ಅನ್ನೋದಕ್ಕೆ ಸೂಚನೆಯೇ ಅಲ್ಲ, ಇದು ಸಂವಹನದ ಕೊರತೆ. ಈ ಅವಧಿಯಲ್ಲಿ ಅತಿಯಾದ ನಿರೀಕ್ಷೆಗಳು, ಸಣ್ಣ ಸಣ್ಣ ಅನುಮಾನಗಳು ಮತ್ತು ತಪ್ಪಾಗಿ ಅರ್ಥವಾಗುವ ಸಂದರ್ಭಗಳು ಈ ಸಂಬಂಧದಲ್ಲಿ ಗೊಂದಲ ಅನ್ನೋದು ತರುತ್ತೆ. ನೀವು ಮಾಡಬೇಕಾಗಿರುವುದು ಒಂದೇ, ತಾಳ್ಮೆ. ಕೋಪಕ್ಕಿಂತ ಮೊದಲು ಮಾತು, ಆರೋಪಕ್ಕಿಂತ ಮೊದಲು ಅರ್ಥ ಮಾಡಿಕೊಳ್ಳುವ ಪ್ರಯತ್ನ. ನಿಮ್ಮ ಭಾವನೆಗಳನ್ನು ಹೇಳಿ, ಆದರೆ ಅವರ ಭಾವನೆಗಳನ್ನು ಕೇಳಿ. ಸಿಂಗಲ್ ಆಗಿರುವವರಿಗೆ ಈ ವರ್ಷ ತಕ್ಷಣ ಈ ಕಮಿಟ್ ಆಗುವ ಸಮಯ ಅಲ್ಲ. ನಿಮ್ಮ ಮನಸ್ಸನ್ನು ಮೊದಲು ತಿಳಿಯಿರಿ. ನಂತರ ಮಾತ್ರ ಪ್ರೀತಿಯನ್ನು ಆಯ್ಕೆ ಮಾಡಿ. ಅಕ್ಟೋಬರ್ 31ರ ನಂತರ ಗುರು ಏಳನೇ ಮನೆ ಪ್ರವೇಶಿಸಿದಾಗ ಈ ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳಲ್ಲಿ ಪ್ರೀತಿ ಮತ್ತೆ ಮೃದುವಾಗುತ್ತೆ. ಈ ಮಾತುಗಳು ಸ್ಪಷ್ಟವಾಗುತ್ತೆ, ತಿಳುವಳಿಕೆ ಹೆಚ್ಚಾಗುತ್ತೆ, ಸಂಬಂಧಕ್ಕೆ ಹೊಸ ಉಸಿರು ಸಿಗುತ್ತೆ. ನೀವು ಈವರೆಗೂ ತಾಳ್ಮೆ ತೋರಿಸಿದ್ದರೆ ಈ ಸಮಯದಲ್ಲಿ ಪ್ರೀತಿ ನಿಮ್ಮನ್ನು ಕೈ ಹಿಡಿದು ನಡೆಸುತ್ತೆ.
ನಿಮಗೆ ಹೇಳುವ ಸಂದೇಶ: ಪ್ರೀತಿ ಎಂದರೆ ಯಾವಾಗಲೂ ಒಪ್ಪಿಗೆಯಲ್ಲಿರೋದು ಅಲ್ಲ ಎಂದರ್ಥ. ಅರ್ಥ ಮಾಡಿಕೊಳ್ಳುವ ಶಕ್ತಿ. ಶಿಕ್ಷಣ ಎಷ್ಟು ಓದಿದ್ರೂ ನೆನಪಿಗೆ ಬರ್ತಿಲ್ವೇ? ನಾನು ನಿಜವಾಗಿಯೂ ಈ ಪರೀಕ್ಷೆ ಪಾಸ್ ಆಗ್ತೀನಾ? ನನ್ನ ಶ್ರಮಕ್ಕೆ ಫಲ ಸಿಗುತ್ತಾ? ಕುಂಭರಾಶಿಯ ವಿದ್ಯಾರ್ಥಿಗಳೇ, ಈ ಪ್ರಶ್ನೆಗಳು ನಿಮ್ಮ ಮನಸ್ಸಿನಲ್ಲಿ ದಿನವೂ ಕೂಡ ಓಡಾಡುತ್ತಿದ್ದರೆ ಈ ಭಾಗ ನಿಮಗಾಗಿಯೇ. ನಿಮ್ಮ ಶಿಕ್ಷಣ ಜೀವನದಲ್ಲಿ ತಕ್ಷಣದ ಅದ್ಭುತ ಫಲಗಳ ವರ್ಷ ಅಲ್ಲ, ನಿಧಾನವಾದ ಆದರೆ ನಿಶ್ಚಿತ ಯಶಸ್ಸಿನ ವರ್ಷ. ಜನವರಿ 1ರಿಂದ ಜೂನ್ 2ರವರೆಗೆ ಗುರು ನಿಮ್ಮ ಐದನೇ ಮನೆಯಲ್ಲಿ ಇದ್ದಾನೆ. ಇದು ನಿಮ್ಮ ಬುದ್ಧಿ ಶಕ್ತಿ, ಸ್ಮರಣ ಶಕ್ತಿ ಮತ್ತು ಆತ್ಮವಿಶ್ವಾಸವನ್ನು ಬಲಪಡಿಸುವ ಕಾಲ. ಈ ಸಮಯದಲ್ಲಿ ಹೊಸ ವಿಷಯಗಳು ಬೇಗ ಅರ್ಥವಾಗುತ್ತವೆ. ಸ್ಪರ್ಧಾತ್ಮಕ ಪರೀಕ್ಷೆಗಳ ತಯಾರಿ ಉತ್ತಮವಾಗಿ ಸಾಗುತ್ತೆ. ಈ ಹಂತದಲ್ಲಿ ನೀವು ಹಾಕಿದ ಶ್ರಮ ಭವಿಷ್ಯದ ಅಡಿಪಾಯವಾಗುತ್ತೆ. ಜೂನ್ 2ರ ನಂತರ ಗುರು ಆರನೇ ಮನೆ ಪ್ರವೇಶಿಸಿದಾಗ ಓದಿನ ಒತ್ತಡ, ಸಮಯದ ಕೊರತೆ ಮತ್ತು ಮನಸ್ಸಿನ ಅಶಾಂತಿ ಹೆಚ್ಚಾಗುತ್ತೆ. ಕೆಲವೊಮ್ಮೆ ನಿಮಗೆ ಅನಿಸುತ್ತೆ, ಇದು ನನ್ನಿಂದ ಆಗಲ್ಲ. ಆದರೆ ನೆನಪಿಡಿ, ಇದೇ ಹಂತದಲ್ಲಿ ನಿಮ್ಮ ಶಿಸ್ತು ಪರೀಕ್ಷೆ ಆಗುತ್ತೆ. ನಿಯಮಿತ ಅಭ್ಯಾಸ, ಸಮಯ ನಿರ್ವಹಣೆ ಮತ್ತು ಈ ಮೊಬೈಲ್ ಅನ್ನೋದು ನೀವು ಸ್ವಲ್ಪ ಕಡಿಮೆ ಮಾಡಿದಾಗ ನೀವೇ ಗೆಲ್ತೀರ. ವರ್ಷದ ಕೊನೆಯ ಭಾಗದಲ್ಲಿ ಗುರು ಏಳನೇ ಮನೆ ಪ್ರವೇಶಿಸಿದಾಗ ಗುರುಗಳು, ಮಾರ್ಗದರ್ಶಕರು ಮತ್ತು ಹಿರಿಯರಿಂದ ಅನಿರೀಕ್ಷಿತ ಸಹಾಯ ಸಿಗುತ್ತೆ. ಒಂದು ಸಲಹೆ, ಒಂದು ಮಾರ್ಗದರ್ಶನ ನಿಮ್ಮ ಅಧ್ಯಯನದ ದಿಕ್ಕನ್ನೇ ಬದಲಾಯಿಸಬಹುದು. ನಿಮಗೆ ಹೇಳುವ ಸಂದೇಶ: ಬುದ್ಧಿ ಮಾತ್ರ ಸಾಕಾಗಲ್ಲ, ಶಿಸ್ತು ಮತ್ತು ನಂಬಿಕೆ ಇದ್ದರೆ ಯಶಸ್ಸು ತಪ್ಪಿಸಿಕೊಳ್ಳೋಕೆ ಆಗೋದೇ ಇಲ್ಲ. ಈ ಜನವರಿ 1ರಿಂದ ಜೂನ್ 2ರವರೆಗೆ ಗುರು ಐದನೇ ಮನೆಯಲ್ಲಿ ಇರುವುದರಿಂದ ಮಾನಸಿಕ ಶಕ್ತಿ ಮತ್ತು ಪಾಸಿಟಿವ್ ಚಿಂತನೆ ಉತ್ತಮವಾಗಿರುತ್ತೆ. ಈ ಸಮಯದಲ್ಲಿ ನೀವು ಯೋಗ, ಧ್ಯಾನ, ಪ್ರಾರ್ಥನೆ ಆರಂಭಿಸಿದರೆ ಅದು ವರ್ಷವಿಡೀ ನಿಮ್ಮನ್ನು ರಕ್ಷಿಸುತ್ತೆ. ಜೂನ್ 2ರ ನಂತರ ಗುರು ಆರನೇ ಮನೆ ಪ್ರವೇಶಿಸಿದಾಗ ಆರೋಗ್ಯದ ಬಗ್ಗೆ ಅಲಕ್ಷ್ಯ ತೋರಿಸಬೇಡಿ. ನಿಮ್ಮ ಜೀವನಕ್ಕೆ ಸಕಾರಾತ್ಮಕ ಶಕ್ತಿ ಅನ್ನೋದು ಶ್ರೀರಕ್ಷೆ, ಅಂದರೆ ಆತ್ಮವಿಶ್ವಾಸ ಸಹಾಯ ಮಾಡುತ್ತೆ. ವಸ್ತುಗಳೆಲ್ಲ ನಿಮ್ಮ ನಂಬಿಕೆಯ ಪ್ರತೀಕ. ಒಳಗಿನ ಭರವಸೆ ಒಂದು ಸ್ಪರ್ಶ. ಒಂದೇ ಒಂದು ನೀವು ಈ ದೇವರ ಆರಾಧನೆ, ಆಧ್ಯಾತ್ಮಿಕದ ಕಡೆ ಸ್ವಲ್ಪ ಒಲವನ್ನು ತೋರಿಸಿ. ನಿಮ್ಮ ಜೀವನದಲ್ಲಿ ಅಖಂಡ ಮಟ್ಟದ ರಾಜಯೋಗ, ಧನಪ್ರಾಪ್ತಿ ಯೋಗ ನಿಮಗೆ ಕೂಡಿ ಬರುತ್ತೆ. ಈ ಉಪಯುಕ್ತವಾದ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಸಹ ಧನ್ಯವಾದಗಳು.